ನಮಸ್ಕಾರ ಎಲ್ಲರಿಗೂ. ಹಾನಗಲ್ನಲ್ಲಿರುವಂತಹ ಪ್ರಸಿದ್ಧವಾದ ಕಲ್ಯಾಣದ ಚಾಲುಕ್ಯರ ಕಾಲದ ತಾರಕೇಶ್ವರ ದೇವಾಲಯದ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಈ ದೇವಸ್ಥಾನ ಹಾವೇರಿಯಿಂದ 40 ಕಿಲೋಮೀಟರ್ ದೂರದಲ್ಲಿರುವಂತಹ ಹಾನಗಲ್ ಅನ್ನೋ ಪಟ್ಟಣದಲ್ಲಿದೆ. ಬಹಳ ಪ್ರಸಿದ್ಧಿಯಾಗಿರುವಂತಹ ಈ ದೇವಸ್ಥಾನನ ಜಕ್ಕಣಾಚಾರಿ ಕಟ್ಟಿಸಿದ ಅಂತ ಹೇಳಲಾಗುತ್ತೆ. ಈ ತಾರಕೇಶ್ವರ ದೇವಾಲಯ ಶಿವನಿಗೆ ಅರ್ಪಿತವಾಗಿದ್ದು, ಇದು ದ್ರಾವಿಡ ಮತ್ತು ನಾಗರ ಶೈಲಿಯ ಪ್ರಭಾವದಿಂದ ವಿಶಿಷ್ಟವಾದ ಚಾಲುಕ್ಯ ಶೈಲಿಯ ವಾಸ್ತುಶಿಲ್ಪವನ್ನು ಹೊಂದಿದೆ. 5ನೇ ಶತಮಾನದಲ್ಲಿ ಕದಂಬರಿಂದ ಈ ದೇವಸ್ಥಾನ ನಿರ್ಮಾಣ ಆಗಿದ್ದು, ಕಲ್ಯಾಣದ ಚಾಲುಕ್ಯರ ಕಾಲದಲ್ಲಿ ಈ ದೇವಸ್ಥಾನವನ್ನು ಬದಲಾವಣೆ ಮಾಡಲಾಗಿದೆ. ಹಾಗೆ ಕಲ್ಯಾಣ ಚಾಲುಕ್ಯರ ಅವನತಿಯ ನಂತರ ಇದನ್ನು ಹೊಯ್ಸಳರು ನವೀಕರಣ ಮಾಡಿದ್ದಾರೆ. ಈ ದೇವಸ್ಥಾನದಲ್ಲಿ ಶಿವನ ವಾಹನ ನಂದಿ ಮತ್ತು ಗಣೇಶನ ದೇವಾಲಯನೂ ಕೂಡ ಹೊಂದಿದೆ. ಹಾನಗಲ್ ಪಟ್ಟಣ ಮಹಾಭಾರತ ಕಾಲದಲ್ಲಿ ವಿರಾಟ ನಗರ ಅಂತ ನಂಬಲಾಗಿದೆ. ಪಾಂಡವರು ಅಜ್ಞಾತವಾಸದ ಸಮಯದಲ್ಲಿ ವೇಷ ಮರೆಸಿಕೊಂಡು ಈ ಊರಲ್ಲಿ ಆಶ್ರಯ ಪಡೆದಿದ್ರು ಅಂತ ಹೇಳಲಾಗುತ್ತೆ. ದೇವಸ್ಥಾನದ ಅಗಲ ಕಡಿಮೆ ಇದ್ದು ಬಹಳ ಉದ್ದ ಇರುವಂತಹ ದೇವಸ್ಥಾನ ಇದು. ಮುಖಮಂಟಪ 2 ಹಂತಗಳಲ್ಲಿದ್ದು, ಮೊದಲ ಹಂತದಲ್ಲಿ 16 ಕಂಬಗಳಿದೆ. ಇದು ದೇವಸ್ಥಾನದ ಪ್ರಮುಖ ಬಾಗಿಲಾಗಿದೆ. ಇಲ್ಲಿ ಸಿಕ್ಕಿರುವಂಥ ಶಾಸನವನ್ನು ಅಲ್ಲೇ ಇಟ್ಟಿದ್ದಾರೆ. ಎರಡನೇ ಹಂತದಲ್ಲಿ 3 ಬಾಗಿಲಿದ್ದು ಒಟ್ಟು 24 ಕಂಬಗಳಿದೆ. ಮಧ್ಯದ ಚಾವಣಿಯಲ್ಲಿರುವಂತಹ ತಾವರೆ ಹೂವಿನ ಅದ್ಭುತವಾದ ಕೆತ್ತನೆಯನ್ನು ಇಲ್ಲಿ ಕಾಣಬಹುದಾಗಿದೆ. ಈ ದೇವಸ್ಥಾನ ಭೇಟಿ ನೀಡೋಕ್ಕೆ ವರ್ಷವಿಡೀ ಒಳ್ಳೆಯ ಸಮಯ ಆಗಿದ್ದು, ಈ ದೇವಸ್ಥಾನ ಹಾವೇರಿಯಿಂದ 40 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಹಾನಗಲ್ ಪಟ್ಟಣದ ಮಧ್ಯಭಾಗದಲ್ಲಿದೆ.